ಪಿ ಟಿ ಮೇಡಮ್ ಯಾರ ಜೊತೆ ಯಾವುದೇ ಕೆಲಸ ಹೇಳಿದ್ರು ಎಲ್ಲರೂ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಿದ್ರು. ಯಾಕಂದರೆ ಪಿ ಟಿ ಮೇಡಮ್ ಅಂದರೆ ನಮಗೆ ಅಷ್ಟೊಂದು ಪ್ರೀತಿ ಇತ್ತು, ಹಾಗೆ ಗೌರವನೂ ಇತ್ತು.
ನಾ ಈ ಶಾಲೆಗೆ ಸೇರುವಾಗ ನನಗೆ ಸ್ಪೋರ್ಟ್ಸ್ ಅಂದರೆ ಎಂತ ಅಂತೇಳಿ ಗೊತ್ತಿರಲಿಲ್ಲ. ಆದರೆ ಈ ಶಾಲೆಗೆ ಬಂದ ಮೇಲೆ ಪಿ ಟಿ ಮೇಡಮ್ ಜೊತೆ ಸೇರಿ ನನ್ನೊಬ್ಬ ಒಳ್ಳೆಯ ಕ್ರೀಡಾಪಟುವಾಗಿ ಮಾಡಲಿಕ್ಕೆ ಶ್ರಮಿಸಿದ್ದಾರೆ.
ಕ್ರೀಡೆಯಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕಾಗಲಿ ಅಥವಾ ತ ವಲಯ ಮಟ್ಟದಲ್ಲಿ ಓಡ್ತಿದ್ರೆ ಎಷ್ಟು ಹೆಚ್ಚು ಪ್ರೋತ್ಸಾಹ ನೀಡ್ತಾರೆ.
ಎಲ್ಲ ಕ್ಷೇತ್ರದಲ್ಲಿ ಕೂಡ ಅವರು ಮುಖ್ಯ ಶಿಕ್ಷಕಿಯಾಗಿ, ಪ್ರಭಾರಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಬೇರೆ ಬೇರೆ ಅವರ ಅವಧಿಯಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳು ಕೂಡ ಈ ಒಂದು ಕ್ರೀಡಾಂಗಣ ನಡೆದಿದೆ, ಯಶಸ್ವಿಯಾಗಿದೆ.
ತಿರುಮಲೇಶ್ವರ ಮೇಡಮ್ನವರದು ಸಮರ್ಪಣಾ ಮನೋಭಾವ ಹಾಗೆ ಶಿಸ್ತು ಹಾಗೂ ಸಂಯಮದ ವ್ಯಕ್ತಿತ್ವ ಅಂತ ಹೇಳ್ಬೋದು.
ಅವರೀಗ ನಿವೃತ್ತಿ ಹೊಂದಿದ ನಂತರ ಈ ಶಾಲೆಗೆ ಒಂದು ಶೂನ್ಯ ಆವರಿಸುವಂತ ಖಂಡಿತ ಸತ್ಯ.
ನಮ್ಮ ಶಾಲೆಯಲ್ಲಿ ಒಳ್ಳೆ ಪಿ ಟಿ ಮೇಡಮ್ ಆಗಿ ಮಕ್ಕಳಿಗೆ ಹೇಳಿಕೊಡೋದ್ರಲ್ಲಿ, ಶಿಸ್ತಲ್ಲಿ ಎಲ್ಲ ಇದರಲ್ಲಿ ಒಳ್ಳೆ ಇದನ್ನು ಮಾಡಿಕೊಂಡು ಬಂದಿದ್ದಾರೆ.
ಅನಿ ಅನೇಕ ಮಕ್ಕಳ ಮಕ್ಕಳಿಗೆ ಶಿಸ್ತು ಮತ್ತು ಅದನ್ನೆಲ್ಲ ನಮಗೆ ಅತ್ಯುತ್ತ ಅತ್ಯುತ್ತಮವಾಗಿ ಬೋಧನೆ ಮಾಡಿದಂಥ ಒಬ್ಬ ಅತ್ಯುತ್ತಮ ಶಿಕ್ಷಕಿ, ಪಿ ಟಿ ಶಿಕ್ಷಕಿ ಅಂತ ನಮಗೆ ಹೇಳಲಿಕ್ಕೆ ಹೆಮ್ಮೆಯಾಗುತ್ತಿದೆ.
ನಮಗೆಲ್ಲರಿಗೂ ತುಂಬ ಖುಷಿ ಕೊಟ್ಟಿದೆ. ಶಾಂತ ಸ್ವಭಾವದವರು ಜೊತೆಯಲ್ಲಿ ಹೊಂದಿಕೊಂಡು ಬಾಳ್ವೆ ಮಾಡ್ತಾ ಇದ್ರು. ಈ ಶಾಲೆಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ, ಊರವರನ್ನು ಗುರುತಿಸಿದ್ದಾರೆ.
ವಿದ್ಯಾರ್ಥಿಗಳು ಸ್ವಯಂ ಶಿಸ್ತನ್ನು ರೂಢಿಸಿಕೊಳ್ಳುವಂತೆ ಅವರು ಸದಾ ಪ್ರೋತ್ಸಾಹ ನೀಡ್ತಾ ಇದ್ರು. ಮೇಡಮ್ ಅವರು ನಿವೃತ್ತ ಆಗ್ತಿರುವಂಥ ಈ ಶಾಲೆಗೆ ತುಂಬಲಾರದ ನಷ್ಟ.
ತುಂಬ ಒಳ್ಳೆಯವರು, ಯಾವುದೇ ಒಂದು ಇದಿಲ್ಲದೆ ಅಷ್ಟು ಚಂದ ನೋಡ್ಕೊಳ್ತಾರೆ ನಮ್ಮನ್ನು.
ಪಿ ಟಿ ಮೇಡಮ್ ಅವರು ಹೇಳಿಕೊಟ್ಟ ಶಿಸ್ತು ಮಾರ್ಗದರ್ಶನದಿಂದ ನಾನು ಇವತ್ತು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಪ್ರೋತ್ಸಾಹ ನೀಡಿದ್ದು ನಮ್ಮ ಪಿ ಟಿ ಮೇಡಮ್ ಅವರು. ಅವರ ಪ್ರೋತ್ಸಾಹದಿಂದ ನನಗೆ ಸ್ಪೋರ್ಟ್ಸಲ್ಲಿ ಆಸಕ್ತಿ ಬಂತು. ಇದರಿಂದ ನಾನು ಡಿಸ್ಕಸ್ ಥ್ರೋದಲ್ಲಿ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಯಿತು.
ಬ್ಯಾಡ್ಮಿಂಟನ್ ಆಟದಲ್ಲಿ ಬಳಸುವಂತಹ ಉಪಕರಣಗಳು ಮತ್ತು ಬ್ಯಾಡ್ಮಿಂಟನ್ ಆಟದಲ್ಲಿ ಬರುವಂತಹ ನಿಯಮಗಳು, ಇಷ್ಟು ವಿಷಯಗಳ ಬಗ್ಗೆ ಆ, ಕೆಲವೊಂದು ಗೇಮ್ಸ್ ಮತ್ತು ಸ್ಪೋರ್ಟ್ಸಿನ ಬಗ್ಗೆ ನಾವು ಕಲೀಲಿಕ್ಕಿದ್ದೇವೆ.
ಗ್ರಾಮೀಣ ಪ್ರದೇಶದ ವಿದ್ಯಾಸಂಸ್ಥೆಯೊಂದರಲ್ಲಿ ಕಾಲು ಶತಮಾನಕ್ಕಿಂತಲೂ ಅಧಿಕ ಕಾಲ ಸೇವೆ ಸಲ್ಲಿಸಿ ನೂರಾರು ವಿದ್ಯಾರ್ಥಿಗಳಿಗೆ ಶಾರೀರಿಕ ಶಿಕ್ಷಣದ ಬೋಧನೆಗೈದ ಟೀಚರ್ ವೃತ್ತಿ ಬದುಕಿನಿಂದ ವಿರಮಿಸ್ತಾ ಇದ್ದಾರೆ. ತನ್ನ ತರಬೇತಿಯಿಂದ ಹಲವು ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳನ್ನು ತಯಾರು ಮಾಡಿದ ಹೆಗ್ಗಳಿಕೆಯೊಂದಿಗೆ ಮಕ್ಕಳ ಪಾಲಿನ ಪ್ರೀತಿಯ ಮೇಡಂ ಸರ್ಕಾರಿ ವೃತ್ತಿ ಸೇವೆಗೆ ವಿದಾಯ ಹೇಳ್ತಾ ಇದ್ದಾರೆ. ಹೌದು, ಇವರು ತಿರುಮಲೇಶ್ವರಿ ಮೇಡಂ. ಶಿಕ್ಷಣ ಕ್ಷೇತ್ರದಲ್ಲಿ ತನ್ನ ಹೆಚ್ಚುಗಾರಿಕೆಯಿಂದ ಪ್ರಸಿದ್ಧವಾಗಿರುವ ಎಲಿಮಲೆ ಸರ್ಕಾರಿ ಪ್ರೌಢಶಾಲೆಯ ಗ್ರೇಡ್ ಒನ್ ಶಾರೀರಿಕ ಶಿಕ್ಷಕಿ. ಮೂಲತಃ ಅರಂತೋಡಿನ ಉಳುವಾರಿನವರಾದ ತಿರುಮಲೇಶ್ವರಿ ಎಎಸ್ ಅವರು ಶಿವಣ್ಣಗೌಡ ಯು ಮತ್ತು ಚಿನ್ನಮ್ಮ ದಂಪತಿಯ ಪುತ್ರಿ. ಗುರು ಪರಂಪರೆಯ ಹಿನ್ನೆಲೆಯ ಕುಟುಂಬವೇ ಇದಾಗಿತ್ತು. ಗೂನಡ್ಕ ಶ್ರೀ ಶಾರದಾ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಕಲ್ಲುಗುಂಡಿ ಸವಿರಪುರ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ಸಂಪಾಜೆ ಪದವಿ ಪೂರ್ವ ಕಾಲೇಜು ಹಾಗೂ ಮಂಗಳೂರಿನ ಬಿಇಎಂ ಪ್ರೌಢಶಾಲೆಯಲ್ಲಿ ಪ್ರೌಢ ಶಿಕ್ಷಣ ಪೂರೈಸಿದ ತಿರುಮಲೇಶ್ವರಿಯವರು ಮಂಗಳೂರು ಕೆನರಾ ಕಾಲೇಜಿನಲ್ಲಿ ಪಿಯುಸಿ ಹಾಗೂ ಪದವಿ ಶಿಕ್ಷಣ ಪಡೆದರು. ಎಳವೆಯಿಂದಲೇ ಕ್ರೀಡಾ ಕ್ಷೇತ್ರದೆಡೆಗೆ ಆಕರ್ಷಿತರಾಗಿ ಶಾಲಾ ದಿನಗಳಲ್ಲಿಯೇ ಕ್ರೀಡಾಪಟುವಾಗಿದ್ದ ಇವರು ಹಾಸನದ Channarayapatna Jnanajyothi college of physical ಎಜುಕೇಷನ್ನಲ್ಲಿ ತನ್ನಿಷ್ಟದ ಬಿಪಿಎಡ್ ಪಡೆದರು. ನಂತರ ವೃತ್ತಿ ಬದುಕಿನ ಆರಂಭ. ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತೆರಡು ತೊಂಬತ್ಮೂರರವರೆಗೆ ಚನ್ನರಾಯಪಟ್ಟಣದ ಕೇಂಬ್ರಿಡ್ಜ್ ಕಾನ್ವೆಂಟ್ನಲ್ಲಿ ದೈಹಿಕ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದರು. ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರವರೆಗೆ ಕಾರ್ಕಳದ ಶ್ರೀ ವೆಂಕಟರಮಣ ಮಹಿಳಾ ಕಾಲೇಜಿನಲ್ಲಿ ವೃತ್ತಿ ನಡೆಸಿದ್ದು, ಸಾವಿರದ ಒಂಬೈನೂರ ತೊಂಬತ್ತೇಳು ಮಾರ್ಚ್ ಹನ್ನೆರಡರಿಂದ ಸರ್ಕಾರಿ ಸೇವೆಗೆ ನಿಯುಕ್ತಿಗೊಂಡು ಎಲಿಮಲೆ ಸರ್ಕಾರಿ ಪ್ರೌಢಶಾಲೆಗೆ ನಿಯುಕ್ತಗೊಂಡರು.
ನಾನು ಸರ್ಕಾರಿ ಸೇವೆಗೆ ಮಾರ್ಚ್ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತ ಏಳರಂದು ಸರ್ಕಾರಿ ಪ್ರೌಢಶಾಲೆ ಎಲಿಮಲೆ ಇಲ್ಲಿಗೆ ಸೇರ್ಪಡೆಗೊಂಡು ಅಂದಿನಿಂದ ಇಂದಿನವರೆಗೆ ಅಂದರೆ ಇಪ್ಪತ್ತೆಂಟು ವರ್ಷಗಳ ಕಾಲ ಅದೇ ವಿದ್ಯಾಸಂಸ್ಥೆಯಲ್ಲಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಪ್ರಪ್ರಥಮ ಬಾರಿಗೆ ಅದೇ ಸ್ಕೂಲನ್ನು ಆಯ್ಕೆ ಮಾಡಿಕೊಂಡದ್ದು ಬಹಳ ಉತ್ತಮ ಅಂತ ನನಗೆ ಅನಿಸಿತು. ಇಡೀ ರಾಜ್ಯ ಮಟ್ಟದಲ್ಲಿ ತುಂಬ ಹೆಸರು ಗಳಿಸಿದಂಥ ಶಾಲೆ ಸರ್ಕಾರಿ ಪ್ರೌಢಶಾಲೆ ಎಲಿಮಲೆ. ಅಂದಿನಿಂದ ಇಂದಿನವರೆಗೂ ಸಹ ನಾನು ಕ್ರೀಡಾ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಪ್ರತಿ ಬಾರಿಯೂ ಸಹ ಜಿಲ್ಲೆ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಫೀಡಿಂಗ್ ಸ್ಕೂಲ್ ನಮಗೆ ಯಾವುದೂ ಸಹ ಕ್ರೀಡಾ ಚಟುವಟಿಕೆಗಳಲ್ಲಿ ಇಲ್ಲದಂಥ, ಅಂದರೆ ಪಿ ಟೀಚರ್ಸ್ ಇಲ್ಲದಂಥ ಶಾಲೆಯಿಂದ ವಿದ್ಯಾರ್ಥಿಗಳು ಬಂದರೂ ಸಹ ಪ್ರೌಢಶಾಲೆಯಲ್ಲಿ ಅವರನ್ನು ನಿರಂತರವಾಗಿ ಸ್ಪೋರ್ಟ್ಸಲ್ಲಿ ತೊಡಗಿಸಿಕೊಂಡು ಅವರು ಈ ವರ್ಷದವರೆಗೆ, ಅಂದರೆ ಈ ವರ್ಷ ನಮ್ಮಲ್ಲಿ ತಾಲೂಕು ಮಟ್ಟದ ಸ್ಪೋರ್ಟ್ಸ್ ಮೀಟ್ ನಡೆಯಿತು. ಅದರಲ್ಲಿ ನಮ್ಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಹದಿನಾಲ್ಕು ವರ್ಷ ವಯೋಮಿತಿಯ ವಿಭಾಗದಲ್ಲಿ ಸಮಗ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿ ಈ ವರ್ಷ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿಯೂ ಸಹ ಎಲ್ಲ ವಿಭಾಗದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಮಗ್ರ ಪ್ರಶಸ್ತಿಯನ್ನು ಪಡ್ಕೊಂಡದ್ದು ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಕೊನೆಯ ಹಂತದಲ್ಲಿ ನಿರಂತರವಾಗಿ ಅಂದರೆ ಜೂನಿನಿಂದ ಅಕ್ಟೋಬರ್ವರೆಗೆ ಸಾಧಾರಣ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ನಿರಂತರವಾಗಿ ಅವರಿಗೆ ಅಭ್ಯಾಸದಲ್ಲಿ ತೊಡಗಿಕೊಂಡ ಕಾರಣ ಅವರು ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ.
ತನ್ನ ಸೇವಾ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿವಿಧ ಕ್ರೀಡೆಗಳ ತರಬೇತಿ ನೀಡಿ ಪರಿಣತಿ ಹೊಂದುವಂತೆ ಮಾಡಿದ ಹೆಗ್ಗಳಿಕೆ ಇವರದ್ದು. ಇವರಿಂದ ತರಬೇತಿ ಹಾಗೂ ಮಾರ್ಗದರ್ಶನ ಮಾಡಿದ ಹಲವರು ಕ್ರೀಡಾ ಕ್ಷೇತ್ರದಲ್ಲಿ ಮಿಂಚಿ ಸಾಧನೆ ಮಾಡಿದ್ದಾರೆ.
ಮಧು ಕೆ ಇವಳು ನಿರಂತರವಾಗಿ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಗ್ರಾಮೀಣ ಕ್ರೀಡಾಕೂಟದಲ್ಲಿ ಮತ್ತು ಇಲಾಖೆಯಿಂದ ನಡೆಯುವಂಥ ಕ್ರೀಡಾಕೂಟದಲ್ಲಿ ಆರು ಸಲ, ಅಂದರೆ ಎಂಟನೇ ತರಗತಿಯಲ್ಲಿ ಗ್ರಾಮೀಣ ಕ್ರೀಡಾಕೂಟ ಮತ್ತು ಇಲಾಖೆಯಿಂದ ಎರಡು, ಹಾಗೆ ಒಂಬತ್ತನೇ ತರಗತಿಯಲ್ಲಿಯೂ ಹಾಗೂ ಹತ್ತನೇ ತರಗತಿಯಲ್ಲಿ ನಿರಂತರವಾಗಿ ಡಿಸ್ಕಸ್ ಎಸೆತದಲ್ಲಿ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದ್ದಾಳೆ. ಅದೇ ರೀತಿ ಈ ವರ್ಷ ಯಕ್ಷಿತಾ ಡಿ ಅವಳು ಜಾವೆಲಿನ್ ಎಸೆತದಲ್ಲಿ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದ್ದಾಳೆ.
ಪಿ ಟಿ ಮೇಡಮ್ ಎಲ್ಲೆಲ್ಲ ಗಲಾಟೆ ಆಗ್ತಿತ್ತು ಅಲ್ಲಿಗೆಲ್ಲ ಬೆತ್ತ ಹಿಡ್ಕೊಂಡು ಬರ್ತಿದ್ರು. ಅವರು ಬೆತ್ತ ಹಿಡ್ಕೊಂಡು ಬರೋಕ್ಕಿಂತ ಮುಂಚೆ ಅಲ್ಲಿ ಯಾ ಎಲ್ಲರೂ ಗಲಾಟೆ ಮಾಡ್ತಿದ್ರು. ಆದರೆ ಅವ್ರ ಕೈಲಿ ಬೆತ್ತ ಕಂಡ ಕೂಡಲೇ ಅಲ್ಲಿ ಯಾರು ಸಹ ಇರ್ತಿರ್ಲಿಲ್ಲ, ಎಲ್ಲರೂ ಸೈಲೆಂಟಾಗಿ ಕೂತ್ಕೊಂಡು ಓದ್ತಾ ಇದ್ರು. ಇದಕ್ಕೆ ನಮಗೆಲ್ಲರಿಗೂ ಪಿ ಟಿ ಪಿ ಟಿ ಮೇಡಮ್ನಲ್ಲಿದ್ದ ಭಯ ಹಾಗೆ ಗೌರವನೇ ಕಾರಣ. ಪಿ ಟಿ ಮೇಡಮ್ ಯಾರ ಜೊತೆ ಯಾವುದೇ ಕೆಲಸ ಹೇಳಿದ್ರು ಎಲ್ಲರೂ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಿದ್ರು. ಯಾಕಂದರೆ ಪಿ ಟಿ ಮೇಡಮ್ ಅಂದರೆ ನಮಗೆ ಅಷ್ಟೊಂದು ಪ್ರೀತಿ ಇತ್ತು, ಹಾಗೆ ಗೌರವನೂ ಇತ್ತು.
ನಾನು ಈ ಸ್ಕೂಲಿಗೆ ಬಂದದ್ದು ನೈನ್ತಲ್ಲಿ. ಫಸ್ಟ್ ನಾನು ನೈನ್ತಲ್ಲಿ ಬರುವಾಗ ಅಂದರೆ ನನಗೆ ಬ್ಯಾಡ್ಮಿಂಟನ್ ಗೊತ್ತಿತ್ತು, ಬಾಲ್ ಬ್ಯಾಡ್ಮಿಂಟನ್ ಏನಂತಲೇ ಗೊತ್ತಿರಲಿಲ್ಲ. ಫಸ್ಟಿಗೆ ಒಂದು ಸಲ ಹೋದೆ, ಮೇಡಮ್ ಮತ್ತೆ ಹೇಳಿಕೊಟ್ರು. ಹಾಗೆ ಬಾಲ್ ಬ್ಯಾಡ್ಮಿಂಟನ್ ಈಗ ನಾನು ಚಂದ ಆಟ ಆಡ್ತೇನೆ. ಮತ್ತು ಪಿ ಟಿ ಮೇಡಮ್ನ ಬಗ್ಗೆ ನಮಗೆ ಭಯ ಅಂತಲ್ಲ, ಗೌರವ ತುಂಬ. ಪಿ ಟಿ ಮೇಡಮ್ ಎಲ್ಲಾದರೂ ಬಂದರು ಅಂತ ಹೇಳಿದರೆ ಆಯಿತು, ಎಲ್ಲರೂ ಸೈಲೆಂಟಾಗಿರ್ತಾರೆ.
ನಾ ಈ ಶಾಲೆಗೆ ಸೇರುವಾಗ ನನಗೆ ಸ್ಪೋರ್ಟ್ಸ್ ಅಂದರೆ ಎಂತ ಅಂತೇಳಿ ಗೊತ್ತಿರಲಿಲ್ಲ. ಆದರೆ ಈ ಶಾಲೆಗೆ ಬಂದ ಮೇಲೆ ಪಿ ಟಿ ಮೇಡಮ್ ಜೊತೆ ಸೇರಿ ನನ್ನೊಬ್ಬ ಒಳ್ಳೆಯ ಕ್ರೀಡಾಪಟುವಾಗಿ ಮಾಡಲಿಕ್ಕೆ ಶ್ರಮಿಸಿದ್ದಾರೆ. ನಾನು ಎಲ್ಲ ಸ್ಪೋರ್ಟ್ಸಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾ ಗೌರವ ಪಡ್ತೇನೆ. ಅದಕ್ಕೆ ಪಿ ಟಿ ಮೇಡಮ್ ಅವರು ತುಂಬ ಶ್ರಮಿಸಿದ್ದಾರೆ. ಪಿ ಟಿ ಮೇಡಮ್ ಅವರು ಈ ಸಲದ ಕ್ರೀಡಾಕೂಟಕ್ಕೆ ಎಷ್ಟು ಶ್ರಮಿಸಿದ್ದಾರೆ ಅಂತೇಳಿದರೆ ಯಾರು ನೆನೆಸ್ಲಿಕ್ಕೆ ಆಗಲಿಕ್ಕಿಲ್ಲ, ಅಷ್ಟು ಶ್ರಮಿಸಿದ್ದಾರೆ.
ಎಲ್ಲ ಶಿಕ್ಷಕರಲ್ಲಿ ನೆಚ್ಚಿನ ಶಿಕ್ಷಕರಾದವರು ನನಗೆ ನನಗೆ P T madam. P T ಮೇಡಮ್ನವರು ನಾನು ಏನೇ ಸಾಧ ಕ್ರೀಡೆಯಲ್ಲಿ ಸಾಧನೆ ಮಾಡಲಿಕ್ಕೆ ಕಾರಣವಾದವರು P T madam. P T madam ನನಗೆ ಇದು ಪ್ರೋತ್ಸಾಹ ನೀಡಿದ್ದರಿಂದ ನಾನು ಕಳೆದ ವರ್ಷ ಏಯ್ತಲ್ಲಿ ಜಿಲ್ಲಾ ಮಟ್ಟಕ್ಕೆ ಶಾರ್ಟ್ ಪುಟ್ಟಲ್ಲಿ ಆಯ್ಕೆಯಾಗಿದ್ದೆ. ಆಗ ಪಿ ಟಿ ಮೇಡಮ್ನವರು ನನ್ನನ್ನು ನನ್ನ ಅನ್ನೆಲ್ಲ ತುಂಬ ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿದ್ದಾರೆ.
ನಾವು ಕ್ರೀಡೆಯಲ್ಲಿ ಎಷ್ಟೇ ಕ್ರೀಡೆಯಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕಾಗಲಿ ಅಥವಾ ತ ವಲಯ ಮಟ್ಟದಲ್ಲಿ ಓಡ್ತಿದ್ರೆ ಎಷ್ಟು ಹೆಚ್ಚು ಪ್ರೋತ್ಸಾಹ ನೀಡ್ತಾರೆ. ಮತ್ತು ಪ್ರಾಕ್ಟೀಸ್ ಮಾಡ್ತಿರುವಾಗ ಬೆತ್ತ ಹಿಡ್ಕೊಂಡು ಬರ್ತಾರೆ, ಅಲ್ಲಿ ಬಾಯ್ಸ್ ಎಲ್ಲ ಆಟ ಆಡ್ತಲೇ ಇರ್ತಾರೆ. ಆವಾಗ ಬೆತ್ತ ಹಿಡ್ಕೊಂಡು ಬಂದು ಅವರನ್ನೆಲ್ಲ ಸರಿದಾರಿಗೆ ತರ್ತಾರೆ.
ನಾವು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ವಿ. ಅಲ್ಲಿ ಪಿ ಟಿ ಮೇಡಮ್ ನಮ್ಮನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿದ್ದರು. ಇದು ನಮ್ಮ ಜಾಗ್ರತೆಗಿಂತ ಅವರ ಜ ಅಲ್ಲ ಅವರ ಜಾಗ್ರತೆಗಿಂತ ನಮ್ಮ ಜಾಗ್ರತೆಯನ್ನೇ ಜಾಸ್ತಿ ಮಾಡ್ತಿದ್ದರು.
ನನ್ನ ಜೀವನದಲ್ಲಿ ಮರೆಯಲಾಗದ ನೆನಪು ಅಂತ ಹೇಳಿದರೆ ಇಲ್ಲಿ ಆದ ತಾಲೂಕು ಮಟ್ಟದ ಕ್ರೀಡೋತ್ಸವ. ಅದರಲ್ಲಿ ನಾನು ತ್ರಿವಿಧ ಜಿಗಿತದಲ್ಲಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದೆ. ಅದಕ್ಕೆ ಮೂಲ ಕಾರಣಕರ್ತರು ಪಿ ಟಿ ಮೇಡಮ್. ಅವರಿಲ್ಲ ಅಂತಿದ್ದಿದ್ರೆ ನಾವು ಜಿಲ್ಲಾ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ.
ನಾನು ಪಿ ಟಿ ಮೇಡಮ್ ಅವರ ಪರಿಚಯ ಸಿಕ್ಕಿದ್ದು ನನಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಕ್ರೀಡಾಕೂಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಮಗೆ ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದರು. ಅವರು ನಮ್ಮ ಜೊತೆಯೇ ಇದ್ದರು, ಎಲ್ಲ ನೋಡಿಕೊಳ್ಳಿಕ್ಕೆಲ್ಲ ಇದ್ದರು. ಮತ್ತು ಅವರು ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ ಕ್ರೀಡೆಯಲ್ಲೆಲ್ಲ ಸೇರಲಿಕ್ಕೆಲ್ಲ, ಮತ್ತು ಇನ್ನೂ ತುಂಬ ಪ್ರೋತ್ಸಾಹ ಎಲ್ಲ ಕೊಟ್ಟಿದ್ದಾರೆ.
ಸರ್ಕಾರಿ ಪ್ರೌಢಶಾಲೆ ಎಲಿಮಲೆಯ ಇಲ್ಲಿಯ ವಿದ್ಯಾರ್ಥಿಯಾಗಿದ್ದಾಗ ಪಿ ಟಿ ಮೇಡಮ್ ಅವರು ಹೇಳಿಕೊಟ್ಟ ಶಿಸ್ತು ಮಾರ್ಗದರ್ಶನದಿಂದ ನಾನು ಇವತ್ತು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಸೊ ಪಿ ಟಿ ಮೇಡಮ್ ಅವರಿಗೊಂದು ಬಿಗ್ ಸೆಲ್ಯೂಟ್. ನಿಮ್ಮ ಮುಂದಿನ ಜೀವನವು ಸುಖ ಶಾಂತಿಯಿಂದ ಕೂಡಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ ಮೇಡಮ್.
ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಎಂಟು ಒಂಬತ್ತನೇ ಸಾಲಿನಲ್ಲಿ ಎಂಟನೇ ಮತ್ತು ಒಂಬತ್ತನೇ ತರಗತಿ ವ್ಯಾಸಂಗ ಮಾಡಿರ್ತೇನೆ. ಈ ಸಮಯದಲ್ಲಿ ನನಗೆ ಪ್ರೋತ್ಸಾಹ ನೀಡಿದ್ದು ನಮ್ಮ ಪಿ ಟಿ ಮೇಡಮ್ ಅವರು. ಅವರ ಪ್ರೋತ್ಸಾಹದಿಂದ ನನಗೆ ಸ್ಪೋರ್ಟ್ಸಲ್ಲಿ ಆಸಕ್ತಿ ಬಂತು. ಇದರಿಂದ ನಾನು ಡಿಸ್ಕಸ್ ಥ್ರೋದಲ್ಲಿ ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಲಿಕ್ಕೆ ನನಗೆ ಹೆಲ್ಪ್ ಆಯಿತು. ಇದರಿಂದಾಗಿ ನಾನು ಮುಂದೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಜಾಬ್ ಸಿಕ್ಕಿ ಜೀವನ ರೂಪಿಸಿಕೊಳ್ಳಿಕ್ಕೆ ಕಾರಣ ಆಯಿತು. ನಾನು ನಮ್ಮ ಮೇಡಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ ಹಾಗೂ ಅವರ ನಿವೃತ್ತಿ ಜೀವನ ಸುಖಕರ ಆಗಿರಲಿ.
ಎಲಿಮಲೆ ಪ್ರೌಢಶಾಲೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರಿದೆ. ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಯಲ್ಲಿ ಹಲವು ದಾಖಲೆಗಳನ್ನು ತನ್ನದಾಗಿಸಿಕೊಂಡಿದೆ. ಸಂಸ್ಥೆಯಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳಿಗೆ ಸಲಹೆ ಸಹಕಾರ ನೀಡುತ್ತಾ ಬೆಳೆದು ಬಂದವರು ತಿರುಮಲೇಶ್ವರಿ ಮೇಡಂ. ಮಕ್ಕಳು ಕ್ರೀಡೆ ಹಾಗೂ ಇತರ ಚಟುವಟಿಕೆಯಲ್ಲೂ ಸಾಧನೆಯ ಹಾದಿಯಲ್ಲಿ ಕ್ರಮಿಸಲು ತನ್ನ ಸಮಯ ಶ್ರಮಧಾರೆ ಎರೆದವರು. ಶಾಲೆಯಲ್ಲಿ ಕ್ರೀಡಾಕೂಟಗಳ ಸಂಘಟನೆಯಲ್ಲೂ ಮುಂಚೂಣಿಯಲ್ಲಿದ್ದವರು.
ನಾನು ನಿರಂತರವಾಗಿ ಇಪ್ಪತ್ತ ಎಂಟು ವರ್ಷಗಳ ಕಾಲ ಸರ್ಕಾರಿ ಪ್ರೌಢಶಾಲೆ ಎಲಿಮಲೆ ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಮುಖ್ಯವಾಗಿ ಅಲ್ಲಿಯ ಊರಿನವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ರಾಜಕೀಯ ಇದು ನಡೀಲಿಲ್ಲ. ಮತ್ತು ಅದಲ್ಲದೆ ಶಾಲಾ ಎಲ್ಲ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಎಲ್ಲ ಸದಸ್ಯರು, ಊರಿನವರು, ಹಿರಿಯ ಅಧ್ಯಕ್ಷ, ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ಮಾತ್ರವಲ್ಲದೆ ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಅಧ್ಯಾಪಕ ವೃಂದದವರ ಸಹಕಾರದಿಂದ ನಾನು ನಿರ ನಿರಂತರವಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ಅದೇ ವಿದ್ಯಾಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಕಾರಣ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಾಗಿ ನಾನು ಎಲ್ಲರಿಗೂ ಸಹ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳಿಂದ ಈ ಶಾಲೆಯಲ್ಲಿ ದೈಹಿಕ ಶಿಕ್ಷಕಿಯಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ತಿರುಮಲೇಶ್ವರಿಯವರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಕೂಡ ನಮಗೆ ಹಿರಿಯಕ್ಕನಾಗಿ ಈ ಶ ಊರಿನ ಮಕ್ಕಳನ್ನು ಸಾಕಷ್ಟು ಕ್ರೀಡೆಯಲ್ಲಿ ಬೆಳೆಸಿರ್ತಕ್ಕಂಥ ತಿರುಮಲೇಶ್ವರ ಮುಂದಿನ ಜೀವನ ಉಜ್ವಲವಾಗಲಿ. ಈ ಶಾಲೆಯಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಕೂಡ ಭಾಳಷ್ಟು ಅನ್ಯೋನ್ಯತೆಯಿಂದ ಬಹುಶಃ ಊರಿನೆಲ್ಲರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲೆಯಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಕೂಡ ಅವರು ಮುಖ್ಯ ಶಿಕ್ಷಕಿಯಾಗಿ ಪ್ರಭಾರಿಯಾಗಿ ಕೆಲಸವನ್ನು ಮಾಡಿದ್ದಾರೆ. ಬೇರೆ ಬೇರೆ ಅವರ ಅವಧಿಯಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಕಾರ್ಯಕ್ರಮಗಳು ಕೂಡ ಈ ಒಂದು ಕ್ರೀಡಾಂಗಣ ನಡೆದಿದೆ, ಯಶಸ್ವಿಯಾಗಿದೆ. ಬಹುಶಃ ಊರಿನೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ನಮ್ಮೆಲ್ಲ ಊರಿನವರಿಗೂ ಕೂಡ ಹಿರಿಯಕ್ಕನಾಗಿ ಅವರ ನಿವೃತ್ತಿ ಜೀವನಕ್ಕೆ ಶುಭವಾಗಲಿ, ಒಳ್ಳೆಯದಾಗಲಿ.
ಸೇವೆಯಿಂದ ನಿವೃತ್ತರಾಗುತ್ತಿರುವಂಥ ತಿರುಮಲೇಶ್ವರ ಮೇಡಮ್ನವರದು ಸಮರ್ಪಣಾ ಮನೋಭಾವ ಹಾಗೆ ಶಿಸ್ತು ಹಾಗೂ ಸಂಯಮದ ವ್ಯಕ್ತಿತ್ವ ಅಂತ ಹೇಳ್ಬೋದು. ತಾಲೂಕು ಮಟ್ಟದ ಕ್ರೀಡಾಕೂಟದ ಸಮಿತಿಯ ಸಂಘಟನಾ ಸಮಿತಿಯ ಅಧ್ಯಕ್ಷನಾಗಿ ಅವರನ್ನು ಬಹಳ ಹತ್ತಿರದಿಂದ ಬಲ್ಲವ ನಾನು. ಹಲವು ಸಂದರ್ಭಗಳಲ್ಲಿ ಶಾಲೆಯ ಆಗು ಹೋಗುಗಳಿಗೆ ಮತ್ತು ಖರ್ಚು ವೆಚ್ಚಗಳು ತನ್ನ ತಮ್ಮ ಕೈಯಿಂದ ಹಾಕಿದ್ದನ್ನು ನಾನು ಕೂಡ ಬಲ್ಲೆ. ಈ ನಿಟ್ಟಿನಲ್ಲಿ ಅವರ ಸೇವೆ ನಮ್ಮ ಶಾಲೆಯಲ್ಲಿ ಇಪ್ಪತ್ತೊಂಬತ್ತು ವರ್ಷವನ್ನು ನೀಡಿರ್ತಾರೆ. ಅದನ್ನು ನಾವು ಯಾವ ಕಾಲಕ್ಕೂ ಸ್ಮರಿಸಿಕೊಳ್ಬೇಕಾದಂಥ ವಿಷಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು.
ತಿರುಮಲೇಶ್ವರಿ ಮೇಡಮ್ ಅವರು ಈ ಶಾಲೆ ಒಂದು ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಅವರ ಸೌಭಾಗ್ಯವನ್ನು ಗೊತ್ತಿಲ್ಲ, ಇದೇ ಶಾಲೆಯಲ್ಲಿ ತನ್ನ ಸೇವೆಯನ್ನು ಆರಂಭಿಸಿ ಇದೇ ಶಾಲೆಯಲ್ಲಿ ನಿವೃತ್ತಿಯನ್ನು ಹೊಂದುತ್ತಿರುವಂಥ ಒಂದು ಅವಕಾಶ ಇದು ಹೆಚ್ಚಿನ ಸಾವಿರಕ್ಕೆ ಒಬ್ಬರಿಗೂ ಕೂಡ ಸಿಗಲಿಕ್ಕಿಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಮಕ್ಕಳಿಗೆ ಆಟ ಪಾಠ ಜೊತೆಗೆ ಒಂದು ಶಿಸ್ತಿನ ಜೀವನವನ್ನು ಕಲಿಸಿಕೊಟ್ಟವರು. ಅವರೀಗ ನಿವೃತ್ತಿ ಹೊಂದಿದ ನಂತರ ಈ ಶಾಲೆಗೆ ಒಂದು ಶೂನ್ಯ ಆವರಿಸುವಂಥ ಖಂಡಿತ ಸತ್ಯ. ನಮ್ಮೆಲ್ಲರ ಹಿರಿಯ ಅಕ್ಕ ಅವರು, ಅವರ ಮುಂದಿನ ಜೀವನ ಯಶಸ್ವಿಯಾಗಲಿ, ಅವರಿಗೆ ದೇವರು ಆಯುರಾರೋಗ್ಯ ಭಾಗ್ಯ, ಸುಖ ಶಾಂತಿ ನೆಮ್ಮದಿಯ ಆಯಸ್ಸು ಆ ಜೀವನವನ್ನು ಕರುಣಿಸಲಿ ಅಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಅವರ ನಿವೃತ್ತಿಯ ಶುಭಾಶಯವನ್ನು ಕೋರ್ತಾ ಇದ್ದೇವೆ.
ತಿರುಮಲೇಶ್ವರಿ ಮೇಡಮ್ ನಮ್ಮ ಶಾಲೆಯಲ್ಲಿ ಒಳ್ಳೆ ಪಿ ಟಿ ಮೇಡಮ್ ಆಗಿ ಒಳ್ಳೆ ಮಕ್ಕಳಿಗೆ ಹೇಳಿಕೊಡುವುದರಲ್ಲಿ, ಶಿಸ್ತಲ್ಲಿ ಮತ್ತು ಎಲ್ಲ ಇದರಲ್ಲಿ ಒಳ್ಳೆ ಇದನ್ನು ಮಾಡಿಕೊಂಡು ಬಂದಿದ್ದಾರೆ.
ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಮೇಲೆಯಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ, ಎರಡು ಮುಕ್ಕಾಲು ದಶಕಗಳ ಕಾಲ ಈ ಶಾಲೆಯಲ್ಲಿ ಪಿ ಟಿ ಮೇಡಮ್ ಅತ್ಯುತ್ತಮ ಶಿಕ್ಷಕಿಯಾಗಿ ಅನಿ ಅನೇಕ ಮಕ್ಕಳ ಮಕ್ಕಳಿಗೆ ಶಿಸ್ತು ಮತ್ತು ಶಾಲೆಯ ಮತ್ತು ಇದರಲ್ಲಿ ಸಮಾಜದಲ್ಲಿ ಯಾವ ರೀತಿ ನೀವು ತೊಡಗಿಸಿಕೊಳ್ಬೇಕು ಅದನ್ನೆಲ್ಲ ನಮಗೆ ಅತ್ಯುತ್ತ ಅತ್ಯುತ್ತಮವಾಗಿ ಬೋಧನೆ ಮಾಡಿದಂಥ ಒಬ್ಬ ಅತ್ಯುತ್ತಮ ಶಿಕ್ಷಕಿ ಪಿ ಟಿ ಶಿಕ್ಷಕಿ ಅಂತ ನಮಗೆ ಹೇಳಲಿಕ್ಕೆ ಹೆಮ್ಮೆಯಾಗುತ್ತಿದೆ.
ತುಂಬ ಒಳ್ಳೆಯ ಒಂದು ಶಾಂತ ಸ್ವಭಾವದ ಸ್ವಭಾವದವರು. ಅಷ್ಟೇ ಅಲ್ಲ, ಒಂದು ಅವರಲ್ಲಿ ಏನಿತ್ತು ಅಂತ ಹೇಳಿದರೆ ಸಂ ಇಚ್ಛಾಶಕ್ತಿ ಅದೊಂದು ಬಲವಾಗಿತ್ತು. ಹಾಗಾಗಿ ಅವರು ಏನು ಸಾಧನೆ ಮಾಡಬೇಕು ಅಂತ ಒಂದು ನಿರ್ಣಯ ಮಾಡಿಕೊಂಡ್ರು, ಸಂಕಲ್ಪ ಮಾಡಿಕೊಂಡ್ರು. ಆ ದೃಢ ಸಂಕಲ್ಪವನ್ನು ಅವರು ನೆರವೇರಿಸಿಕೊಂಡ್ರು. ನಮಗೆಲ್ಲರಿಗೂ ತುಂಬ ಖುಷಿ ಕೊಟ್ಟಿದೆ. ಶಾಂತ ಸ್ವಭಾವದವರ ಜೊತೆಯಲ್ಲಿ ಹೊಂದಿಕೊಂಡು ಬಾಳುವೆ ಮಾಡ್ತಾ ಇದ್ರು. ಈ ಶಾಲೆಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ, ಊರವರನ್ನು ಗುರುತಿಸಿದ್ದಾರೆ. ಅವರಿಗೆ ಒಂದು ಸನ್ಮಾನ ಕೂಡ ಬಂದಿತ್ತು. ಇನ್ನು ಪಂಚಧ್ವನಿ ಎಂಬಂತಹ ಒಂದು ಸಂಘದಿಂದ ಅವರಿಗೆ ಸನ್ಮಾನವನ್ನು ನಡೆಸಿಕೊಟ್ರು. ಇದೆಲ್ಲ ಅವರನ್ನ ಸಂಘ ಸಂಸ್ಥೆಗಳು, ಊರಿನವರು ಗುರುತಿಸಿದಂಥದ್ದು. ಇನ್ನೂ ಕೂಡ ಅವರನ್ನು ಗುರುತಿಸುವಂತಹ ಕಾರ್ಯ ಆಗಬೇಕು. ಯಾಕೆ ಅಂತ ಹೇಳಿದರೆ ಅಷ್ಟು ಕೆಲಸವನ್ನು ಅವರು ಈ ಊರಿಗೆ ಮಾಡಿದ್ದಾರೆ, ಈ ಊರಿನ ಜನ ವಿದ್ಯಾರ್ಥಿಗಳಿಗೆ ಮಾಡಿದ್ದಾರೆ. ಮತ್ತು ಈ ಗ್ರೌಂಡ್ ಅಂದರೆ ಅವರು, ಅವರಂದರೆ ಗ್ರೌಂಡು ಎನ್ನುವ ಹಾಗೆ ಅಷ್ಟು ಪ್ರೀತಿಯುತವಾಗಿ ಗ್ರೌಂಡಲ್ಲಿ ಅವರು ತಮ್ಮ ಮಕ್ಕಳ ಜೊತೆಗೆ ಹೊಂದಿಕೊಂಡು ಕೆಲಸ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಾಲಾ ಆವರಣದಲ್ಲಿ ಅಂದರೆ ಶಾಲೆಯ ಕಲಿಕಾ ಅವಧಿ ಇರ್ಬೋದು, ಪ್ರಾರ್ಥನಾ ಅವಧಿ ಇರ್ಬೋದು, ಬಿಸಿಯೂಟ ವಿತರಣೆ ಇರ್ಬೋದು ಮತ್ತು ಶಾಲೆಯಲ್ಲಿ ನಡೀತಕ್ಕಂಥ ವಿವಿಧ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ಸ್ವಯಂ ಶಿಸ್ತನ್ನು ರೂಢಿಸಿಕೊಳ್ಳುವಂತೆ ಅವರು ಸದಾ ಪ್ರೋತ್ಸಾಹ ನೀಡ್ತಾಯಿದ್ರು. ಕೆಲವು ವಿದ್ಯಾರ್ಥಿಗಳು ಹದಿಹರೆಯದ ಕಾರಣದ ಆಕರ್ಷಣೆ ಅಥವಾ ಅಸಹಜವಾಗಿರತಕ್ಕಂಥ ಒಡನಾಟಗಳಿಂದ ದುಶ್ಚಟಗಳ ಕಡೆಗೆ ಆಕರ್ಷಣೆಗೊಳಗಾದಾಗ ಅಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ವಿಚಾರಿಸಿ ಅವರಲ್ಲಿ ನಕಾರಾತ್ಮಕ ಭಾವನೆಗಳನ್ನು ಹೋಗಲಾಡಿಸುವ ಮೂಲಕ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಸನ್ನಡತೆಯನ್ನು ಮೂಡಿಸಲಿಕ್ಕೆ ಮಾರ್ಗದರ್ಶನ ನೀಡ್ತಾಯಿದ್ರು. ಮೇಡಮ್ ಅವರು ಅಂದವಾದ ಅಕ್ಷರವನ್ನು ಅಂದರೆ ಕೈಬರಹವನ್ನು ಹೊಂದಿದ್ರು. ಈ ಮೂಲಕ ಕಚೇರಿಯ ಕೆಲಸ ಕಾರ್ಯಗಳಿರ್ಬೋದು, ಶಾಲೆಯ ಅಂಕ ಕ್ರೋಢೀಕರಣ ಇರ್ಬೋದು, ಹಾಜರಾತಿ ಪುಸ್ತಕಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ರು. ಮೇಡಮ್ ಅವರು ನಿವೃತ್ತ ಆಗ್ತಿರುವಂಥ ಈ ಶಾಲೆಗೆ ತುಂಬಲಾರದ ನಷ್ಟ. ಅವರ ಸ್ಥಾನವನ್ನು ಮತ್ತೆ ಯಾರೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಅವರ ನಿವೃತ್ತ ಜೀವನ ಶುಭ, ಅವರಿಗೆ ಶುಭ ಹಾರೈಕೆಗಳನ್ನ ಮಾಡ್ತಿದ್ದಾನೆ.
ತಿರುಮಲೇಶ್ವರಿ ಮೇಡಮ್ ಅವರ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಇದೆ. ನಾನು ಇಲ್ಲಿ ಬಿಸಿಯೂಟಕ್ಕೆ ಸೇರಿ ಹದಿನೇಳು ವರ್ಷ ಆಯಿತು. ಅವತ್ತಿಂದ ಇವತ್ತುವರೆಗೆ ನೋಡ್ತಾ ಇದ್ದೇನೆ. ತುಂಬ ಒಳ್ಳೆಯವರು, ಯಾವುದೇ ಒಂದು ಇದಿಲ್ಲದೆ ಅಷ್ಟು ಚಂದ ನೋಡಿಕೊಳ್ತಾರೆ ನಮ್ಮನ್ನು. ಅವರಿನ್ನು ಬೀಳ್ಕೊಂಡು ಹೋಗೋದು ತುಂಬ ಬೇಜಾರು ನಮಗೆ.
ಬೀಳಿನಲ್ಲಿ ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆಯಲ್ಲಿ ಹಿಂದಿ ಶಿಕ್ಷಕರಾಗಿದ್ದ ದುಗ್ಗಪ್ಪಗೌಡ ಕುಳ್ಳಂಪಾಡಿಯವರೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟವರು ತಿರುಮಲೇಶ್ವರಿ ಮೇಡಂ. ಈ ದಂಪತಿಗೆ ಆದರ್ಶ ಡಿಕೆ ಮತ್ತು ಆಕರ್ಷ ಡಿಕೆ ಎಂಬ ಅವಳಿ ಮಕ್ಕಳಿದ್ದಾರೆ. ಆದರ್ಶ ಎಂಬಿಎ ಪದವೀಧರರಾಗಿದ್ದು ಆಕರ್ಷ ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ.
ನನ್ನ ಪತಿಯವರು ಶ್ರೀಯುತ ದುಗ್ಗಪ್ಪಗೌಡ, ಇವರು ಶ್ರೀ ಗೋಪಾಲಕೃಷ್ಣ ಪ್ರೌಢಶಾಲೆ ಬಿಳಿನೆಲೆ ಇಲ್ಲಿ ಹಿಂದಿ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದ ಇದ್ದರು. ಇದೀಗ ನಿವೃತ್ತರಾಗಿ ಕಳೆದ ಐದು ವರ್ಷಗಳಿಂದ ಅವರು ಮನೆಯಲ್ಲಿ ಇದ್ದಾರೆ. ಅವರ ಒಂದು ಸಪೋರ್ಟ್ ಸಹ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿರಂತರವಾಗಿ ಯಾವುದೇ ಸ್ಪೋರ್ಟ್ಸ್ ಮೀಟ್ ಆಗಲಿ, ಯಾವುದೇ ಶಾಲೆಯ ಪ್ರೋಗ್ರಾಮ್ ಆಗಲಿ, ಎಲ್ಲದಕ್ಕೂ ಸಹ ನನಗೆ ಸಪೋರ್ಟ್ ಮಾಡಿ ನನಗೆ ಅವರು ಹುರಿದುಂಬಿಸಿದ್ದಾರೆ. ಆದ ಕಾರಣ ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಮಕ್ಕಳಾದ ಆದರ್ಶ ಡಿ ಕೆ ಮತ್ತು ಆಕರ್ಷ್ ಡಿ ಕೆ ಅವರು ಸಹ ನನ್ನ ಜೊತೆ ನನಗೆ ಸಪೋರ್ಟ್ ಮಾಡಿದ ಕಾರಣ ನಾನು ಇಷ್ಟು ವರ್ಷಗಳ ಕಾಲ ಯಾವುದೇ ಒಂದು ಲೋಪದೋಷ ಇಲ್ಲದೆ ಅದೇ ವಿದ್ಯಾಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಕಾರಣ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಂದೇ ವಿದ್ಯಾಸಂಸ್ಥೆಯಲ್ಲಿ ತನ್ನ ಸರ್ಕಾರಿ ಸೇವೆ ಆರಂಭಿಸಿ ಅಲ್ಲಿಯೇ ನಿವೃತ್ತಿ ಹೊಂದುವುದು ಅಪರೂಪದ ಸಂಗತಿ. ಈ ಹೆಗ್ಗಳಿಕೆಗೆ ಪಾತ್ರರಾಗಿರುವ ತಿರುಮಲೇಶ್ವರಿ ಮೇಡಂ ಮಕ್ಕಳ ಹಾಗೂ ಊರವರ ಸಹೋದ್ಯೋಗಿಗಳ ಪ್ರೀತಿ ಅಭಿಮಾನ ಸಂಪಾದಿಸಿದವರು. ಮೇಡಂ, ನಿಮ್ಮ ನಿವೃತ್ತ ಜೀವನ ಸುಖಕರವಾಗಿರಲೆಂದು ಆಶಿಸೋಣ. Happy retirement life madam.
ನಿವೃತ್ತ ಜೀವನಕ್ಕೆ ಶುಭ ಹಾರೈಕೆಗಳು ಮೇಡಮ್.
ನಿವೃತ್ತ ಜೀವನಕ್ಕೆ ಶುಭ ಹಾರೈಕೆಗಳು ಮೇಡಮ್.